ಈ ಸುದ್ದಿಗೋಷ್ಠಿ ಕರೆಯುವ ಉದ್ದೇಶ ಯಾಕಂದರೆ, ಈಗ ನಾವು ಜಗಜ್ಯೋತಿ ಬಸವೇಶ್ವರ ಜಯಂತಿ ನಿಮಿತ್ತ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಲಿಂಗಾಯತ್ ಸಮಾವೇಶ ಹಮ್ಮಿಕೊಂಡಿದ್ದು, ಆದ ಕಾರಣ ಸುದ್ದಿಗೋಷ್ಠಿ ಕರೆದಿದ್ದೆವು. ಈ ಸಮಾವೇಶಕ್ಕೆ ಸಮಾಜ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾಗಿ ನಾ ಜಿಲ್ಲಾ ಸಮಾಜದ ಪರವಾಗಿ ಜಿಲ್ಲಾ ಸಮಾಜಕ್ಕೆ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಹಾಗೂ ಈ ಸಮಾವೇಶ ಮಾಡುವ ಉದ್ದೇಶ ನಮ್ಮ ಸಮಾಜ ಜಾಗೃತಿ ಆಗಲಿ, ಒಗ್ಗಟ್ಟಾಗಲಿ ಅನ್ನೋ ಉದ್ದೇಶದಿಂದ ಈ ಸಮಾವೇಶನ ಮಾಡತ್ತೇವು. ಆದ ಕಾರಣ ಎಲ್ಲ ಸಮಾಜ ಬಂಧುಗಳು ಹಾಗೂ ಈ ಜಿಲ್ಲೆಯ ಎಲ್ಲ ಮಠಾಧೀಶರು ಹಾಗೂ ಎಲ್ಲ ಮಾಜಿ ಹಾಲಿ ರಾಜಕಾರಣಿಗಳನ್ನು ಎಲ್ಲ ಆಹ್ವಾನ ಕೊಡೋರ್ದೆವು. ಆದ ಕಾರಣ ಎಲ್ಲರೂ ಬಂದ ಈ ಸಮಾವೇಶನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಪ್ರಮುಖರು ಯಾರ್ಯಾರು ಬರ್ತಾರೆ?
ವಚನಾನಂದ ಅಜ್ಜಗಳು ಬರ್ತಾರೋ ಹಾಗೂ ಈ ಜಿಲ್ಲಾದ ಎಲ್ಲ ಮಠಾಧೀಶರನ್ನ ಆಹ್ವಾನ ಮಾಡೋರ್ದೆವು. ಆಮೇಲೆ ಎಲ್ಲ ರಾಜಕಾರಣಿಗಳನ್ನ ಆಹ್ವಾನ ಕೊಡೋರ್ದೆವು.
ಎಷ್ಟು ಜನ?
ಒಂದು 5,000 ಜನರ ಸಮಾವೇಶ ಮಾಡ್ಬೇಕಂತೇಳಿ ಉದ್ದೇಶ.
ಪ್ಲೇಸ್ ಎಲ್ಲಿ ಫಿಕ್ಸ್ ಮಾಡಿದ್ದಾರೆ?
ಹಾಂ, 28.
ಪ್ಲೇಸ್ ಎಲ್ಲಿ ಫಿಕ್ಸ್?
ಇಲ್ಲೇ ಪದ್ಮಾ ಕಲ್ಯಾಣ ಮಂಟಪ.
ಸರ್, ನೀವು
ಬಸವಾದಿ ಪ್ರಮಥರನ್ನು ಸ್ಮರಿಸುತ್ತಾ ಈ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಈ ಬರುವ ಸೋಮವಾರ 28/4/2025ರಂದು ನಾವು ಒಂದು ಜಿಲ್ಲಾ ಮಟ್ಟದ ಲಿಂಗಾಯತ ಸಮಾವೇಶವನ್ನು ಈ ಚಿಕ್ಕೋಡಿಯಲ್ಲಿ ಇಟ್ಟುಕೊಳ್ಳುವಂಥ ಒಂದು ಏರ್ಪಾಡು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಮಠಾಧೀಶರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಆಮೇಲೆ ಎಲ್ಲ ನಮ್ಮ ಸಮಾಜದ ಜನಪ್ರತಿನಿಧಿಗಳನ್ನು ಸಹ ನಾವು ಆಹ್ವಾನಿಸ್ತಾ ಇದ್ದೇವೆ. ಈ ಒಂದು ಸಮಾಜ ಜಾಗೃತಿ ಮಾಡೋದು ಯಾಕಪ್ಪ ಅಂತಂದರೆ, ಈಗ ನಮ್ಮ ಪಂಚಮಸಾಲಿಗೆ ಮೀಸಲಾತಿ ಸಂಬಂಧ ನಾವು ಈ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಸಾಕಷ್ಟು ಕೆಲವು ಮಠಾಧೀಶರು ಈಗಾಗಲೇ ಮೀಸಲಾತಿ ಸಲ ಹೋರಾಟ ಮಾಡಿದ್ದಾರೆ. ಆದರೆ ನಾವು ಈ ಸಮಾವೇಶನ ಯಾಕೆ ಕರೆದೀವಿ ಅಂದ್ರೆ, ಕಾನೂನಾತ್ಮಕವಾಗಿ ನಾವು ಏನಾದರೂ ಹೋರಾಟ ಮಾಡಬೇಕಾಗಿದೆ, ಅದು ಬಹಳ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಸುಮಾರು ನಮ್ಮ ಎಲ್ಲ ಬೆಳಗಾವಿ ಜಿಲ್ಲೆಯ ಸಮಾಜದ, ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯರು, ರಾಜಕಾರಣಿಗಳು, ಮಠಾಧೀಶರು ಇದರಲ್ಲಿ ಪಾಲ್ಗೊಂಡು ಈ ಒಂದು ಮೀಸಲಾತಿ ಬಗ್ಗೆ ಒಂದು ಚರ್ಚೆ ಮಾಡಿ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಿ ಈ ಮೀಸಲಾತಿಯನ್ನು ಪಡೆದುಕೊಳ್ಳೋಕ್ಕೋಸ್ಕರ ಈ ಒಂದು ನಾವು ಸಮಾಜದ ಒಂದು ಜಿಲ್ಲಾ ಮಟ್ಟದ ಸಮಾವೇಶ ನಾವು 28ನೇ ತಾರೀಕಿಗೆ ನಾವು ಚಿಕ್ಕೋಡಿಯಲ್ಲಿ ಏರ್ಪಡಿಸಿದ್ದೇವೆ. ಅದಕ್ಕೆ ಈ ಒಂದು ಸಮಾವೇಶದಲ್ಲಿ ನಮ್ಮ ಎಲ್ಲ ಸಮಾಜ ಬಾಂಧವರು ಆಸಕ್ತಿ ತಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಆಗಮಿಸಿ ನಮ್ಮ ಮೀಸಲಾತಿ ಹೋರಾಟ ಯಾವ ರೀತಿ ಇರಬೇಕು ಕಾನೂನಾತ್ಮಕ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ಅದನ್ನು ಮುಂದಿನ ಒಂದು ತೀರ್ಮಾನ ತಗೊಳ್ಳಿಕ್ಕೆ ಎಲ್ಲರೂ ಭಾಗವಹಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಅವರ ಕಾಲಿ ನಮಸ್ಕರಿಸುತ್ತಾ ಈ ಒಂದು ಪಂಚಮಶಾಲಿ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ್ ಪಂಚಮಶಾಲಿ ಕುರಿತು ಒಂದು ಗೊಂದಲ ತಮ್ಮಲ್ಲಿ ಬೇಡ. ಯಾಕಂದ್ರೆ ನಾವು ಇವಾಗ ಒಂದು 28/4/2025ರಂದು ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ನಮ್ಮದು 1.5 ಕೋಟಿ ಪಂಚಮಶಾಲಿ ಜನಸಂಖ್ಯೆ ಇದ್ರೂ ಮೀಸಲಾತಿ ಸಿಗ್ತಾ ಇಲ್ಲ. ಯಾಕೆ ಮೀಸಲಾತಿ ಸಿಗ್ತಾ ಇಲ್ಲಪ್ಪ ಅಂತಂದ್ರೆ ನಮ್ಮ ಜನ ಒಗ್ಗಟ್ಟಾಗಿ ಹೋರಾಡ್ತಾ ಇಲ್ಲ ಅನ್ನೋದು ಈಗ ತಮ್ಮನ್ನು ಬಂತಕ್ಕಂಥ ತಾವೇನು ಹೇಳಿದ್ರಿ, ಆ ಸ್ವಾಮಿಗಳು ಬೇರೆ ಈ ಸ್ವಾಮಿಗಳು ಬೇರೆ ಅಂತ ನಮ್ಮಲ್ಲಿ ಆ ಭಾವನೆ ಇಲ್ಲ. ಎಲ್ಲ ಪಂಚಮಶಾಲಿ ಸ್ವಾಮಿಗೊಂದು ಒಂದೇ. ನಾವು 28ನೇ ತಾರೀಕು ಏನೋ ಒಂದು ಸಮಾವೇಶ ಹಮ್ಮಿಕೊಂಡಿದ್ದೇವೆ ಚಿಕ್ಕೋಡಿಯಲ್ಲಿ. ಆ 28ನೇ ತಾರೀಕು ಎಲ್ಲ ಸ್ವಾಮಿಗಳಿಗೂ ನಾವು ಈಗಾಗಲೇ ಆಹ್ವಾನ ಕೊಟ್ಟಿದ್ದೇವೆ. ಆದ್ರೆ ನಮ್ಮ ಪತ್ರಿಕಾ ಒಂದು ಕಾರ್ಡ್ ಬಂದ ನಂತರ ಅವ್ರಿಗೆ ಮತ್ತೆ ವೈಯಕ್ತಿಕವಾಗಿ ಅವ್ರಿಗೆ ನಾವು ಹೋಗಿ ಭೇಟಿಯಾಗಿ ಅವ್ರು ಎಲ್ಲ ಸ್ವಾಮಿಗಳನ್ನು ಒಟ್ಟುಗೂಡಿಸಿ ಎಲ್ಲ ಮಠಾಧೀಶರನ್ನು ಒಟ್ಟುಗೂಡಿಸಿ ಒಂದೇ ವೇದಿಕೆ ಮೇಲೆ ಕುಂಡಿಸಿ ನಾವು ಈ ಒಂದು ಸಮಾವೇಶ ಹಮ್ಮಿಕೊಂಡಂತ ವಿಚಾರ ಮಾಡಿದ್ದೇವೆ. ಇದಕ್ಕೆ ಆಲ್ರೆಡಿ ಎಲ್ಲ ಮಠಾಧೀಶರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ರಾಜಕಾರಣಿಗಳಿಗೂ, ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೂ ಎಲ್ಲರಿಗೂ ನಾವು ಮುಕ್ತವಾಗಿ ಆಹ್ವಾನವನ್ನು ನೀಡಿದ್ದೇವೆ. ಆದರೆ ನಮ್ಮ ಒಂದು ಕಾರ್ಡ್ ಬಂದ ನಂತರ ಮತ್ತೊಮ್ಮೆ ಅವ್ರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ಅವ್ರನ್ನೆಲ್ಲರನ್ನೂ ಈ ಒಂದು ಸಮಾವೇಶಕ್ಕೆ ಆಹ್ವಾನಿಸಿ ಎಲ್ಲರೂ ಕೂಡ್ಕೊಂಡು ನಾವು ಈ ಒಂದು ಹೋರಾಟವನ್ನು ಪ್ರಾರಂಭಿಸುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೀವಿ.